ಕ್ರೆಡಿಟ್ ಕಾರ್ಡ್ ಎಂಬುದು ಸರಿಯಾಗಿ ಬಳಸಿದರೆ ವರ, ಇಲ್ಲದಿದ್ದರೆ ಶಾಪ ಎಂಬ ಮಾತು ಅಕ್ಷರಶಃ ಸತ್ಯ. ಕ್ರೆಡಿಟ್ ಕಾರ್ಡ್ ಸಾಲದ ಸುಳಿಗೆ ಸಿಲುಕಿ ಜೀವನವನ್ನೇ ಹೈರಾಣು ಮಾಡಿಕೊಂಡವರ ಕಥೆಗಳು ನಿಜಕ್ಕೂ ಆಘಾತಕಾರಿ ಮತ್ತು ಎಚ್ಚರಿಕೆಯ ಪಾಠಗಳಾಗಿವೆ. ಇಲ್ಲಿ ಕೆಲವು ಕುತೂಹಲಕಾರಿ ಮತ್ತು ವಿಭಿನ್ನ ರೀತಿಯ ದಿವಾಳಿ ಕಥೆಗಳಿವೆ. ಒಂದು. ಬಿಗ್ ಸ್ಪೆಂಡರ್ ಟ್ರ್ಯಾಪ್, ಬ್ರಿಯಾನ್ ಎಂಬುವವರ ಕಥೆ. ಅಮೆರಿಕದ ಬ್ರಿಯಾನ್ ಎಂಬುವವರು ತಿಂಗಳಿಗೆ ಸುಮಾರು ಒಂದು ಲಕ್ಷ ರೂಪಾಯಿ ಸಂಪಾದಿಸುತ್ತಿದ್ದರು. ಆದರೆ ಅವರ ಹತ್ತಿರ ಬರೋಬ್ಬರಿ ಹದಿನೈದು ಕ್ರೆಡಿಟ್ ಕಾರ್ಡ್ಗಳಿದ್ದವು. ತಪ್ಪು ಮಾಡಿದ್ದು ಎಲ್ಲಿ? ಅವರು ಒಂದು ಕಾರ್ಡ್ನ ಬಿಲ್ ಕಟ್ಟಲು ಇನ್ನೊಂದು ಕಾರ್ಡ್ನಿಂದ ಹಣ ತೆಗೆಯುತ್ತಿದ್ದರು, ಬ್ಯಾಲೆನ್ಸ್ ಟ್ರಾನ್ಸ್ಫರ್. ಇದನ್ನು ಸಾಲದ ಚಕ್ರ ಎನ್ನಲಾಗುತ್ತದೆ. ಪರಿಣಾಮ, ಕೇವಲ ಮೂರು ವರ್ಷಗಳಲ್ಲಿ ಅವರ ಒಟ್ಟು ಸಾಲ ಎಂಬತ್ತು ಸಾವಿರ ಡಾಲರ್, ಸುಮಾರು ಅರವತ್ತೈದು ಲಕ್ಷ ರೂಪಾಯಿ ದಾಟಿತು. ಕೊನೆಗೆ ಅವರು ತಮ್ಮ ಮನೆ, ಕಾರು ಎಲ್ಲವನ್ನೂ ಮಾರಿ ಬೀದಿಗೆ ಬರಬೇಕಾಯಿತು. ಅವರ ಬಳಿ ಉಳಿದಿದ್ದು ಕೇವಲ ಒಂದು ಹಳೆಯ ಸೈಕಲ್ ಮಾತ್ರ. ಎರಡು. ಐಷಾರಾಮಿ ಜೀವನದ ಭ್ರಮೆ, ಹೆಸರಿಲ್ಲದ IT ಉದ್ಯೋಗಿಯ ಕಥೆ. ಬೆಂಗಳೂರಿನ ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರ ಕಥೆಯಿದು. ಆರಂಭದಲ್ಲಿ ಐವತ್ತು ಸಾವಿರ ರೂಪಾಯಿ ಸಂಬಳವಿದ್ದಾಗ ಒಂದು ಕ್ರೆಡಿಟ್ ಕಾರ್ಡ್ ಪಡೆದರು. ಮೋಜಿನ ಮಿತಿ ಮೀರಿದ್ದು ಆನ್ಲೈನ್ ಸೇಲ್ ಬಂದಾಗಲೆಲ್ಲ ಐಫೋನ್, ಬ್ರಾಂಡೆಡ್ ಬಟ್ಟೆಗಳನ್ನು ಕಾರ್ಡ್ ಮೂಲಕ ಖರೀದಿಸುತ್ತಿದ್ದರು. ಕೇವಲ ಮಿನಿಮಮ್ ಡ್ಯೂ ಮಿನಿಮಮ್ ಡ್ಯೂ ಕಟ್ಟಿದರೆ ಸಾಕು ಎಂಬ ತಪ್ಪು ತಿಳುವಳಿಕೆ ಅವರನ್ನ ಕಾಡಿತು. ಟ್ವಿಸ್ಟ್: ಕ್ರೆಡಿಟ್ ಕಾರ್ಡ್ ಕಂಪನಿಗಳು ವಿಧಿಸುವ ನಲವತ್ತು ಶೇಕಡಾವರೆಗಿನ ಚಕ್ರಬಡ್ಡಿ ಬಗ್ಗೆ ಅವರು ಗಮನ ಹರಿಸಲೇ ಇಲ್ಲ. ಕೇವಲ ಎರಡು ಲಕ್ಷದ ಸಾಲ ಬಡ್ಡಿಯ ಮೇಲೆ ಬಡ್ಡಿ ಸೇರಿ ಎಂಟು ಲಕ್ಷವಾಯಿತು. ಸಾಲ ವಸೂಲಾತಿ ಮಾಡುವವರ ಕಾಟ ತಾಳಲಾರದೆ ಅವರು ಊರನ್ನೇ ಬಿಟ್ಟು ಹೋಗಬೇಕಾಯಿತು. ಮೂರು. ಕ್ರೆಡಿಟ್ ಕಾರ್ಡ್ ಕಿಂಗ್ ಎಂಬ ಅಹಂಕಾರ. ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತರ ಮುಂದೆ ಶ್ರೀಮಂತಿಕೆ ತೋರಿಸಲು ಹೋದ ಕಥೆಯಿದು. ಹೋಟೆಲ್ಗೆ ಹೋದಾಗಲೆಲ್ಲ ತಾನೇ ಕಾರ್ಡ್ ಉಜ್ಜುತ್ತಿದ್ದ. ಆಶ್ಚರ್ಯಕರ ವಿಷಯ, ಅವನ ಹತ್ತಿರ ಹಣವಿರಲಿಲ್ಲ. ಆದರೆ ರಿವಾರ್ಡ್ ಪಾಯಿಂಟ್ ಸಿಗುತ್ತದೆ ಎಂಬ ಆಸೆಗೆ ಬಿದ್ದು ಸಿಕ್ಕಾಪಟ್ಟೆ ಖರ್ಚು ಮಾಡಿದ. ಅಂತ್ಯ, ಕೊನೆಗೆ ರಿವಾರ್ಡ್ ಪಾಯಿಂಟ್ಗಳಿಂದ ಒಂದು ಮಿಕ್ಸಿ ಮಾತ್ರ ಸಿಕ್ಕಿತು. ಆದರೆ ಸಾಲದ ಮೊತ್ತ ಮಾತ್ರ ಹಿಮಾಲಯದಷ್ಟಾಗಿತ್ತು. ಬ್ಯಾಂಕ್ನವರು ಅವನನ್ನು ಡಿಫಾಲ್ಟರ್ ಎಂದು ಘೋಷಿಸಿ ಅವನ ಸಿಬಿಲ್ ಸಿಐಬಿಐಎಲ್ ಸ್ಕೋರನ್ನು ಶೂನ್ಯಕ್ಕೆ ತಂದರು. ಮುಂದೆ ಅವನಿಗೆ ಒಂದು ಸಣ್ಣ ಪರ್ಸನಲ್ ಲೋನ್ ಕೂಡ ಸಿಗದಂತಾಯಿತು. ಕ್ರೆಡಿಟ್ ಕಾರ್ಡ್ ಬಳಸುವಾಗ ಈ ಮೂರು ಸಂಗತಿ ನೆನಪಿರಲಿ. ಒಂದು. ಮಿನಿಮಮ್ ಡ್ಯೂ ಎಂಬುದು ವಿಷ. ನೀವು ಕನಿಷ್ಠ ಮೊತ್ತ ಮಾತ್ರ ಪಾವತಿಸಿದರೆ ಉಳಿದ ಮೊತ್ತದ ಮೇಲೆ ಬ್ಯಾಂಕ್ ಭೀಕರ ಬಡ್ಡಿ ಹಾಕುತ್ತದೆ. ಎರಡು. ಸಂಪಾದನೆಗಿಂತ ಹೆಚ್ಚು ಖರ್ಚು ಮಾಡಬೇಡಿ. ಕಾರ್ಡ್ನಲ್ಲಿ ಲಿಮಿಟ್ ಇದೆ ಎಂದ ಮಾತ್ರಕ್ಕೆ ಅದು ನಿಮ್ಮ ಹಣವಲ್ಲ, ಅದು ಬ್ಯಾಂಕ್ ನೀಡಿದ ಸಾಲ. ಮೂರು. ನಗದು ಹಿಂಪಡೆಯಬೇಡಿ. ಕ್ರೆಡಿಟ್ ಕಾರ್ಡ್ ಬಳಸಿ ಎಟಿಎಂನಿಂದ ಹಣ ತೆಗೆದರೆ ಅಂದಿನಿಂದಲೇ ಬಡ್ಡಿ ಶುರುವಾಗುತ್ತದೆ. ಯಾವಾಗಲೂ ನೆನಪಿಡಿ, ಕ್ರೆಡಿಟ್ ಕಾರ್ಡ್ ಒಂದು ಹರಿತವಾದ ಚಾಕುವಿನಂತೆ. ಅದರಿಂದ ಹಣ್ಣು ಕೊಯ್ಯಬಹುದು ಅಥವಾ ಕೈಯನ್ನೂ ಕೊಯ್ದುಕೊಳ್ಳಬಹುದು.